ಅಂತಾರಾಷ್ಟ್ರೀಯ ಕ್ಷಿಪಣಿ ಕೇಂದ್ರವಾದ ಹೈದರಾಬಾದಿನ ಸಮೀಪ ಬರಡು ಭೂಮಿಯನ್ನು ಸಂಶೋಧನಾ ಕೇಂದ್ರ ಇಮಾರತ್ ಎಂಬ ಹೆಸರಿನಲ್ಲಿ ಸ್ಥಾಪಿಸಿದ್ದು ಅವರ ಕ್ರಿಯಾಶೀಲತೆಗೆ ಸಾಕ್ಷಿಯಾಗಿದೆ. ಅಂದರೆ ಇಲ್ಲಿ APJ Abdul Kalam ಅವರ ಕ್ರಿಯಾಶೀಲತೆಗೆ ಸಾಕ್ಷಿ ಯಾವುದು ಅಂತ ಅಂದರೆ, ಅವರು ಮಾಡಿರ್ತಕ್ಕಂತಹ ಒಂದು ಕ್ರಿಯೆ, ಅವರು ಮಾಡಿರ್ತಕ್ಕಂತಹ ಒಂದು ಕೆಲಸ ಕಾರ್ಯಗಳಿಗೆ ಯಾವುದು ಸಾಕ್ಷಿಯಾಗಿ ಇವತ್ತು ನಿಂತ್ಕೊಂಡಿದೆ ಅನ್ನೋದಕ್ಕೆ ಅಂತಾರಾಷ್ಟ್ರೀಯ ಕ್ಷಿಪಣಿ ಕೇಂದ್ರವಾಗಿರ್ತಕ್ಕಂಥ ಹೈದರಾಬಾದಿಗೆ ಸಮೀಪ, ಸಮೀಪ ಅಂದರೆ ತುಂಬ ಹತ್ತಿರದಲ್ಲಿರ್ತಕ್ಕಂತಹ ಒಂದು ಬರಡು ಭೂಮಿ, ಅಂದರೆ ವ್ಯವಸಾಯಕ್ಕೆ ಯೋಗ್ಯವಲ್ಲದಂತಹ ಬರಡು ಭೂಮಿಯನ್ನು ಅವರು ಆಯ್ಕೆ ಮಾಡಿಕೊಂಡು ಆ ಬರಡು ಭೂಮಿಯಲ್ಲಿ ಸಂಶೋಧನಾ ಕೇಂದ್ರ ಆಗಿರ್ತಕ್ಕಂತಹ ಇಮಾರತ್ ಎಂಬ ಹೆಸರಿನಲ್ಲಿ ಸ್ಥಾಪಿಸಿದ್ದು ಅವರ ಕ್ರಿಯಾಶೀಲತೆಗೆ ಸಾಕ್ಷಿಯಾಗಿ ಇದೆ ಅಂತ ಇಲ್ಲಿ ಹೇಳ್ತಾನೆ. ಇದು ಒಂದಂಕದ ಪ್ರಶ್ನೆ ಕೇಳ್ತಾನೆ. APJ Abdul Kalam ಅವರ ಕ್ರಿಯಾಶೀಲತೆಗೆ ಸಾಕ್ಷಿ ಯಾವುದು ಅಂತಂದರೆ, ಅಂತಾರಾಷ್ಟ್ರೀಯ ಕ್ಷಿಪಣಿ ಕೇಂದ್ರವಾದ ಹೈದರಾಬಾದಿನ ಸಮೀಪ ಇರತಕ್ಕಂತಹ ಬರಡು ಭೂಮಿಯನ್ನು ಸಂಶೋಧನಾ ಕೇಂದ್ರ ಅಂತಕ್ಕಂತಹ ಇಮಾರತ್ ಎಂಬ ಹೆಸರಿನಲ್ಲಿ ಸ್ಥಾಪಿಸಿದವರ ಕ್ರಿಯಾಶೀಲತೆಗೆ ಸಾಕ್ಷಿಯಾಗಿದೆ. ಅಂದರೆ ಹೈದರಾಬಾದಿಗೆ ಸಮೀಪ ಇರತಕ್ಕಂತಹ ಸಂಶೋಧನಾ ಕೇಂದ್ರ ಇಮಾರತ್ ಅಂತಕ್ಕಂಥದ್ದು APJ Abdul Kalam ಅವರ ಒಂದು ಕ್ರಿಯಾಶೀಲತೆಗೆ ಸಾಕ್ಷಿಯಾಗಿ ನಿಂತುಕೊಂಡಿದೆ. ಸೊ ಇಲ್ಲಿ ಇದನ್ನು ಗಮನಿಸ್ಬೋದು, research centre in Hyderabad, research centre ಅಂತಕ್ಕಂಥದ್ದು ಇದನ್ನು ನೀವು ನೋಡ್ಬೋದು. ಈ ರಿಸರ್ಚ್ ಸೆಂಟರ್ ಅಂತಕ್ಕಂಥದ್ದು ಈ ಅಂತಾರಾಷ್ಟ್ರೀಯ ಕ್ಷಿಪಣಿ ಕೇಂದ್ರವಾದ ಹೈದರಾಬಾದಿಗೆ ತುಂಬ ಹತ್ತಿರದಲ್ಲಿರ್ತಕ್ಕಂತಹ ಬರಡು ಭೂಮಿಯಾಗಿರ್ತಕ್ಕಂತಹ ಸಂಶೋಧನಾ ಕೇಂದ್ರ ಇಮಾರತ್ ಎಂಬ ಹೆಸರಿನಲ್ಲಿ ಸ್ಥಾಪಿಸಿದ್ದು ಅವರ ಕ್ರಿಯಾಶೀಲತೆಗೆ ಸಾಕ್ಷಿಯಾಗಿದೆ. ಕಲಾಂ ಅವರು ಒಬ್ಬ ಶಿಲ್ಪಿ, ಬೇರೆಯವರಿಗೆ ಕಲಾಂ ಅವರು ಒಬ್ಬ ಶಿಲ್ಪಿ, ಬೇರೆಯವರಿಗೆ ಅವರು ಬಂಡೆಯಾಗಿ ಕಾಣಿಸಿದ್ದು ಅವರಿಗೆ ಅದರೊಳಗೆ ಅಡಗಿರುವ ಶಿವಶಕ್ತಿಯಾಗಿ ಕಾಣಿಸುತ್ತದೆ. ಅಂದರೆ ಇಲ್ಲಿ ಕಲಾಂ ಅವರು ಒಬ್ಬ ಶಿಲ್ಪಿ ಇದ್ದ ಹಾಗೆ ಬೇರೆಯವರಿಗೆ ಬಂಡೆಯಾಗಿ ಕಾಣಿಸಿದ್ದು ಅವರಿಗೆ ಮಾತ್ರ ಅದರೊಳಗೆ ಅಡಗಿರುವ ಶಿವಶಕ್ತಿಯಾಗಿ ಕಾಣಿಸುತ್ತದೆ ಅಂತ. ಅಂದರೆ ಇಲ್ಲಿ ಒಬ್ಬ ಶಿಲ್ಪಿ ಇದ್ದಾನೆ, ಒಬ್ಬ ಶಿಲ್ಪಿಯಾಗಿರ್ತಕ್ಕಂಥವನಿಗೆ ಬಂಡೆಯನ್ನು ನೋಡಿದ ತಕ್ಷಣ ಆ ಬಂಡೆಯಲ್ಲಿ ಯಾವ ರೀತಿಯ ಒಂದು ಕಲಾಕೃತಿ, ಯಾವ ರೀತಿಯ ಒಂದು ಆಕಾರ ಅಂತಕ್ಕಂಥದ್ದು ನಾನು ಪಡಿಬೋದು ಅಂತಕ್ಕಂಥದ್ದು ಆ ಶಿಲ್ಪಿಗೆ ಗೊತ್ತಾಗುತ್ತೆ. ಆದರೆ ನಮಗೆ ನಿಮಗೆ ಏನು ಗೊತ್ತಾಗುತ್ತೆ? ಬಂಡೆ ಬಂಡೆಯಾಗೆ ಗೊತ್ತಾಗುತ್ತೆ. ಅದೇ ರೀತಿಯಾಗಿ APJ Abdul Kalam ಅವರು ಒಬ್ಬ ಶಿಲ್ಪಿ ಆಗಿದ್ದರು ಅಂತ ಹೇಳ್ಬೋದು. ಯಾಕಂತಂದರೆ ಬೇರೆಯವರಿಗೆ ಬಂಡೆಯಾಗಿ ಕಾಣಿಸಿದ್ದು APJ Abdul Kalam ಅವರಿಗೆ ಅದರ ಒಳಗಡೆ ಅಡಗಿರ್ತಕ್ಕಂಥ ಶಿವಶಕ್ತಿಯಾಗಿ ಅವರಿಗೆ ಕಾಣಿಸ್ತಾ ಇತ್ತು ಅಂತ ಇಲ್ಲಿ ಹೇಳ್ತಾನೆ. ಕುಗ್ರಾಮ ಇಮಾರತ್ ಎಂದು ವಿಶ್ವವಿಖ್ಯಾತ. ಅಂದರೆ ಇತ್ತು ಕುಗ್ರಾಮ, ಕುಗ್ರಾಮ ಅಂದರೆ ಚಿಕ್ಕ ಗ್ರಾಮ. ಯಾವುದು? ಇಮಾರತ್, ಹೈದ್ರಾಬಾದಿಗೆ ಸಮೀಪ, ಹೈದ್ರಾಬಾದಿಗೆ ತುಂಬ ಹತ್ತಿರ ಇರತಕ್ಕಂತಹ ಇಮಾರತ್ ಅಂತಕ್ಕಂಥ ಒಬ್ಬ ಕುಗ್ರಾಮದಲ್ಲಿ ಅವರು ಸ್ಥಾಪನೆ ಮಾಡಿದಂತಹ ಒಂದು ಸಂಶೋಧನಾ ಕೇಂದ್ರ ಆಗಿರ್ತಕ್ಕಂತಹ ಇಮಾರತ್ ಅಂತಕ್ಕಂತಹ ಒಂದು ಕೇಂದ್ರ ಇವತ್ತು ವಿಶ್ವವಿಖ್ಯಾತವನ್ನು ಪಡೆದಿರ್ತಕ್ಕಂಥ ಒಂದು ಸ್ಥಳವಾಗಿ ಮಾರ್ಪಟ್ಟಿದೆ ಅಂತಕ್ಕಂಥದ್ದು.
ಕುಗ್ಗಲ ಬಂಜರು ನಾಡಿನಲ್ಲಿ ಬಂಡೆಗಳ ಬಸಿರಿನಲ್ಲಿ ಶಿವನ ನಿಹಿತ ಶಕ್ತಿಯನ್ನು ಕಂಡರು ಕಲಾಂ. ಅಂದರೆ ಇಲ್ಲಿ ಕುಗ್ಗರ ಬಂಜರು ನಾಡಿನಲ್ಲಿ ಅಂದರೆ ಅವರು ಆಯ್ಕೆ ಮಾಡಿಕೊಂಡಿದ್ದು, ರಿಸರ್ಚ್ ಸೆಂಟರ್ಗೆ ಆಯ್ಕೆ ಮಾಡಿಕೊಂಡಿದ್ದು ಒಂದು ಬರಡು ಭೂಮಿ, ಅಂತಂದರೆ ವ್ಯವಸಾಯಕ್ಕೆ ಯೋಗ್ಯವಲ್ಲದಂತಹ ಒಂದು ಬಂಜರು ಭೂಮಿಯನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಸಂಶೋಧನಾ ಕೇಂದ್ರ ಆಗಿರ್ತಕ್ಕಂಥ ಇಮಾರತನ್ನು ಅವರು ಸ್ಥಾಪನೆಯನ್ನು ಮಾಡ್ತಾರೆ. ಆ ಇಮಾರತ್ ಅಂತಕ್ಕಂತಹ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ವಿಶ್ವವಿಖ್ಯಾತನ ಪಡೆದಿರ್ತಕ್ಕಂಥ ಸ್ಥಳವಾಗಿ ಅದು ಮಾರ್ಪಟ್ಟಿದೆ ಅಂತಕ್ಕಂಥದ್ದು. ಅದರ ಜೊತೆಗೆ ಇಲ್ಲಿ ವಿಶ್ವವಿಖ್ಯಾತ ಸ್ಥಳವಾಗಿ ಮಾರ್ಪಟ್ಟಿದೆ ಅಂತ ಹೇಳ್ಬೋದು. ಇಂತಹ ಒಂದು ಬಂಡೆಗಳ ಬಸಿರಿನಲ್ಲಿ ಶಿವನ ನಿಹಿತ ಶಕ್ತಿಯನ್ನು ಕಂಡಂತಹ ವ್ಯಕ್ತಿ APJ Abdul Kalam. ಅಂದರೆ ಇಲ್ಲಿ ಒಂದೊಂದು ಪ್ರಶ್ನೆ ಕೇಳ್ತಾನೆ, APJ Abdul Kalam ಬಂಡೆಗಳ ಬಸಿರಿನಲ್ಲಿ ಕಂಡದ್ದೇನು ಅಂತ. APJ Abdul Kalam ಬಂಡೆಗಳ ಬಸಿರಿನಲ್ಲಿ ಶಿವನ ನಿಹಿತ, ನಿಹಿತ ಅಂದರೆ ಇಟ್ಟ, ಅಂದರೆ APJ Abdul Kalam ಅವರು ಆ ಬಂಡೆಗಳ ಒಳಗಡೆ ಶಿವನು ಇಟ್ಟಿರ್ತಕ್ಕಂತಹ ಒಂದು ಶಕ್ತಿಯನ್ನು ಕಂಡಂತಹ ವ್ಯಕ್ತಿ APJ Abdul Kalam ಅಂತ ಕರಿತೀವಿ. APJ Abdul Kalam ಬಂಡೆಗಳ ಬಸಿರಿನಲ್ಲಿ ಕಂಡದ್ದೇನು ಅಂದರೆ APJ Abdul Kalam ಬಂಡೆಗಳ ಬಸಿರಿನಲ್ಲಿ ಶಿವನ ನಿಹಿತ ಶಕ್ತಿಯನ್ನು ಕಂಡರು. ಕ್ಷಿಪಣಿಗಳ ರೂಪದಲ್ಲಿ ಶಕ್ತಿ ಹೊರಬರಲು ಕಂಪಿಸುತ್ತಿರುವುದನ್ನು ಅವರ ಒಳಗಣ್ಣು ನೋಡಿತ್ತು ಅಂತ ಹೇಳ್ತಾರೆ. ಇದು ನೀವು ಎರಡು ಅಂಕದ ಪ್ರಶ್ನೆಗೆ ಇದು ನಿಮಗೆ ಕೇಳ್ತಾನೆ. APJ Abdul Kalam ಬಂಡೆಗಳ ಬಸಿರಿನಲ್ಲಿ ಕಂಡದ್ದೇನು? APJ Abdul Kalam ಬಂಡೆಗಳ ಬಸಿರಿನಲ್ಲಿ ಶಿವನ ನಿಹಿತ ಶಕ್ತಿಯನ್ನು ಕಂಡರು ಕಲಾಂ. ಕ್ಷಿಪಣಿಗಳ ರೂಪದಲ್ಲಿ ಶಕ್ತಿ ಕಂಪಿಸುತ್ತಿರುವುದನ್ನು ಅವರ ಒಳಗಣ್ಣು ನೋಡಿತ್ತು ಅಂತಕ್ಕಂಥದ್ದು ನೀವು ಇದನ್ನು ಬರೀಬೇಕಾಗುತ್ತೆ. ಸೊ ಇಲ್ಲಿ ಅಂತಾರಾಷ್ಟ್ರೀಯ ಕ್ಷಿಪಣಿ ಕೇಂದ್ರವಾದ ಹೈದರಾಬಾದಿನ ಸಮೀಪ ಬರಡು ಭೂಮಿಯನ್ನು ಸಂಶೋಧನಾ ಕೇಂದ್ರ ಇಮಾರತ್ ಎಂಬ ಹೆಸರಿನಲ್ಲಿ ಸ್ಥಾಪಿಸಿದ್ದು ಅವರ ಕ್ರಿಯಾಶೀಲತೆಗೆ ಸಾಕ್ಷಿಯಾಗಿದೆ. ಕಲಾಂ ಅವರು ಒಬ್ಬ ಶಿಲ್ಪಿ. ಬೇರೆಯವರಿಗೆ ಅವರು ಬಂಡೆಯಾಗಿ ಕಾಣಿಸಿದ್ದು ಅವರಿಗೆ ಅದರೊಳಗೆ ಅಡಗಿರುವ ಶಿವಶಕ್ತಿಯಾಗಿ ಕಾಣಿಸುತ್ತದೆ. ಇವತ್ತು ಕುಗ್ರಾಮ ಆಗಿರ್ತಕ್ಕಂಥ, ಚಿಕ್ಕ ಗ್ರಾಮ ಆಗಿರ್ತಕ್ಕಂಥ ಇಮಾರತ್ ಇವತ್ತು ವಿಶ್ವವಿಖ್ಯಾತವನ್ನು ಪಡೆದಿರ್ತಕ್ಕಂಥ ಸ್ಥಳವಾಗಿ ಮಾರ್ಪಟ್ಟಿದೆ. ಕಾರಣ ಅಲ್ಲಿ ಸಂಶೋಧನಾ ಕೇಂದ್ರ ಅಂತಕ್ಕಂಥದ್ದು ಇರೋದ್ರಿಂದ, ರಿಸರ್ಚ್ ಸೆಂಟರ್ ಅಂತಕ್ಕಂಥದ್ದು ಇರೋದ್ರಿಂದ ಸಹ ಅಲ್ಲಿ ವಿಶ್ವವಿಖ್ಯಾತನ ಪಡೆದಿರ್ತಕ್ಕಂಥ ಸ್ಥಳವಾಗಿ ಅದು ಮಾರ್ಪಟ್ಟಿದೆ ಅಂತ. ಸೊ ಕುಗ್ಗಲ ಬಂಜರು ನಾಡಿನಲ್ಲಿ ಬಂಡೆಗಳ ಬಸಿರಿನಲ್ಲಿ ಶಿವನ ನಿಹಿತ ಶಕ್ತಿಯನ್ನು ಕಂಡಂತಹ ವ್ಯಕ್ತಿ APJ Abdul Kalam. ಯಾಕಂದರೆ ಕ್ಷಿಪಣಿಗಳ ರೂಪದಲ್ಲಿ ಶಕ್ತಿ ಕಂಪಿಸುತ್ತಿರುವುದನ್ನು ಅವರ ಒಳಗಣ್ಣು ನೋಡಿತ್ತು ಅಂತ ಹೇಳ್ತಾರೆ. ಸೊ ಹೀಗಾಗಿ ಇಲ್ಲಿ ಒಂದು ಕವನದ ಸಾಲನ್ನು ಬರೆದಿದ್ದಾರೆ APJ Abdul Kalam. ತುಂಬ ಸೊಗಸಾಗಿರ್ತಕ್ಕಂಥದ್ದು, ಗಮನಿಸಿ. ಕಲಾಂ ಬರೆದ ಒಂದು ಕವನ ಸಾಲು ಎಷ್ಟು ಅರ್ಥಪೂರ್ಣ. If you want to leave your footprint on the sands of time, do not drag your feet. If you want to leave your footprint on the sands of time, do not drag your feet. ನೋಡಿ, ಅಲ್ಲಿ ಕನ್ನಡದಲ್ಲಿದೆ, ನಿಮ್ಮ ಹೆಜ್ಜೆ ಗುರುತುಗಳು ಮರಳಿನ ಮೇಲೆ ಉಳಿಯಬೇಕೆಂದರೆ, ನಿಮ್ಮ ಹೆಜ್ಜೆ ಗುರುತುಗಳು ಮರಳಿನ ಮೇಲೆ ಉಳಿಯಬೇಕೆಂದರೆ ನಿಮ್ಮ ಪಾದಗಳನ್ನು ಎಳೆಯಬೇಡಿ ಅಂತ. ಅಂದರೆ ಅರ್ಥ, ಒಂದು ಮಾತನ್ನೇ ಹೇಳ್ತಾರೆ, ನಾಳೆ ಮಾಡುವ ಕೆಲಸ ಇಂದೇ ಮಾಡು ಅಂತ. ಅಂದರೆ ಯಾವುದೇ ರೀತಿಯಾಗಿ ನಾವು ಸಮಯವನ್ನು ವ್ಯರ್ಥ ಮಾಡಬಾರದು. ನಾಳೆ ಅನ್ನುವಂತಹ ಕೆಲಸವನ್ನು ನಾವು ಇವತ್ತೇ ಮಾಡಿ ಮುಗಿಸಿದ್ರೆ ಅದು ಒಳ್ಳೆಯದಾಗುತ್ತೆ ಅಂತಕ್ಕಂಥದ್ದು. ಅದನ್ನೇ ಇವರು ಹೇಳ್ತಾ ಇರ್ತಕ್ಕಂಥದ್ದು. ಕಾಲ ಎಂಬ ಮರಳು ರಾಶಿಯ ಮೇಲೆ ನಮ್ಮ ಹೆಜ್ಜೆ ಗುರುತು ಅಂತಕ್ಕಂಥದ್ದು ಇರಬೇಕಾದ್ರೆ, ಅಥವಾ ಕಾಲ ಎಂಬ ಮರಳಿನ ಮೇಲೆ ನಮ್ಮ ಹೆಜ್ಜೆ ಗುರುತು ಉಳಿಯಬೇಕಾದ್ರೆ ನಿಮ್ಮ ಪಾದಗಳನ್ನು ಎಳೆಯಬೇಡಿ ಅಂತ. ಅಂದರೆ ನಿಮ್ಮ ಪಾದಗಳ ಎಳೆಯಬೇಡಿ ಅಂತಂದರೆ ಸರ್, ನಾಳೆ ಮಾಡುವಂತಹ ಕೆಲಸವನ್ನು ನಾವು ಇವತ್ತೇ ಮಾಡಬೇಕು ಅಂತಕ್ಕಂಥ ಒಂದು ರೀತಿಯನ್ನು ಇದು ತಿಳಿಸುತ್ತೆ ಅಂತ. ನೋಡಿ, ನಿಮ್ಮ ಹೆಜ್ಜೆ ಗುರುತುಗಳು ಮರಳಿನ ಮೇಲೆ ಉಳಿಯಬೇಕೆಂದರೆ ನಿಮ್ಮ ಪಾದಗಳನ್ನು ಎಳೆಯಬೇಡಿ ಅಂತ. ಅಂದರೆ ಸಮಯವನ್ನು ವ್ಯರ್ಥ ಮಾಡಬೇಡಿ ಅಂತ. ಆ ಸಮಯವನ್ನು ವ್ಯರ್ಥ ಮಾಡದೆ ನಾವು ಬಳಸ್ಕೊಂಡಾಗ ಮಾತ್ರ ಯಶಸ್ವಿಯಾಗೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಅದನ್ನೇ ಇಲ್ಲಿ, "If you want to leave your footprint on the sands of time, do not drag your feet." ನಿಮ್ಮ ಹೆಜ್ಜೆ ಗುರುತುಗಳು ಮರಳಿನ ಮೇಲೆ ಉಳಿಯಬೇಕೆಂದರೆ ನಿಮ್ಮ ಪಾದಗಳನ್ನು ಎಳೆಯಬೇಡಿ ಅಂತಕ್ಕಂಥದ್ದು. ಅಂದರೆ ಯಾವುದೇ ರೀತಿಯಾಗಿ ಸಮಯವನ್ನು ವ್ಯರ್ಥ ಮಾಡಬಾರದು. ನಾಳೆ ಮಾಡುವಂತಹ ಕೆಲಸವನ್ನು ನಾವು ಇಂದೇ ಮಾಡುವಂತಹ ಪ್ರಯತ್ನವನ್ನು ನಾವು ಮಾಡಬೇಕು ಅಂತಕ್ಕಂಥದ್ದು. ಸೊ ಇದು ವಿದ್ಯಾರ್ಥಿಗಳು ಅರ್ಥಕೊಳ್ಬೇಕಾಗಿ ವಿನಂತಿ. ಸೊ ಇಷ್ಟು ಇದರಲ್ಲಿ ಬರ್ತಕ್ಕಂಥ ಒಂದು ಸಾರಾಂಶ.